ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಬಾಂಧವರೇ, ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಕರ್ತವ್ಯದಲ್ಲಿದ್ದಾಗ ಇರುವ ಗೌರವಕ್ಕಿಂತ ಈಗ ನನಗೆ ಸಿಗ್ತಿರುವ ಗೌರವ ಇಮ್ಮಡಿಯಾಗಿದೆ. ತುಂಬ ಸಂತೋಷವಾಗಿದ್ದೇನೆ. ನಿಮ್ಮ ಬೆಂಬಲ ಇರುವವರೆಗೆ ನನ್ನ ಧ್ವನಿ ನಿಮ್ಮ ಬಳಿ ಬಂದು ಹೋಗ್ತಾ ಇರ್ತದೆ. ನಿಮ್ಮ ಬೆಂಬಲವೇ ಈ ಧ್ವನಿಗೆ ಕಾರಣ. SSLC ಪರೀಕ್ಷೆ, ಅರ್ಧವಾರ್ಷಿಕ ಪರೀಕ್ಷೆ ಇದೇ ತಿಂಗಳಲ್ಲಿದೆ. 10ನೇ ತರಗತಿ ಸಮಾಜ ವಿಜ್ಞಾನ ಕುರಿತಾಗಿ ನನ್ನ ಮಾದರಿ ಪ್ರಶ್ನೆ ಪತ್ರಿಕೆ ತಂದಿದ್ದೇನೆ, ನಿಮ್ಮೊಂದಿಗೆ ಇಡುತ್ತಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಕಡೆ ಬರೆದುಕೊಳ್ಳಿ, ಪಠ್ಯಪುಸ್ತಕದಲ್ಲಿ ನೋಟ್ಸನ್ನು ತೆಗೆದುಬಿಟ್ಟು ಅಭ್ಯಾಸ ಮಾಡಿಕೊಳ್ಳಿ. ಯಶಸ್ಸು ನಿಮ್ಮದೇ ಆಗಿರಲಿ. 80 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಈಗ ಇಲ್ಲಿ ಮೊದಲಿಗೆ 8 ಪ್ರಶ್ನೆ ಇರ್ತದೆ. ಆ 8 ಪ್ರಶ್ನೆಗೆ 4 ಪರ್ಯಾಯ ಉತ್ತರಗಳನ್ನು ಕೊಟ್ಟಿರ್ತಾರೆ. ಒಂದು ಮಾತ್ರ ಸರಿ ಇರ್ತದೆ, ಉಳಿದ 4 ಸರಿ ಇರಲ್ಲ. ಯೋಚನೆ ಮಾಡಿ ಬರೀಬೇಕು, ಯಶಸ್ಸನ್ನು ಸಾಧಿಸಬೇಕು. ಸೆಟ್ 1ರಲ್ಲಿ ನೋಡುವ ಈಗ, ಇದನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಯಾವುದನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಕರೆಯುತ್ತಾರೆ ಅಂತ. Option A Rome, Constantinople, Paris, Riyadh. Rome, Constantinople, Paris ಮತ್ತು ರಿಯಾದ್. ಪ್ರಶ್ನೆ 2, 1935ರ ಭಾರತ ಪರಿಷತ್ ಕಾಯ್ದೆ ಸ್ವಾತಂತ್ರ್ಯ ಭಾರತದ ಒಂದು ಪ್ರಮುಖ ದಾಖಲೆಯಾಗಿದೆ, ಏಕೆಂದರೆ ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಜಾರಿಗೆ ತಂದಿದೆ. ಆಪ್ಷನ್ ಎ, ನಿಯಂತ್ರಣ ಮಂಡಳಿ ಸ್ಥಾಪಿಸಿದೆ. ಆಪ್ಷನ್ ಬಿ, ಭಾರತಕ್ಕೆ ಒಂದು ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶ ಕಲ್ಪಿಸಿತು. ಆಪ್ಷನ್ ಸಿ, ಅಖಿಲ ಭಾರತ ಒಕ್ಕೂಟ ರಚನೆಗೆ ಅವಕಾಶ ನೀಡಿತು. ಆಪ್ಷನ್ ಡಿ, ಇದರಲ್ಲಿ ಒಂದು ಮಾತ್ರ ಸರಿಯಾಗಿರ್ತದೆ, ನೋಡಿಬಿಟ್ಟು ಮಾತ್ರ ಉತ್ತರಗಳನ್ನು ಬರೀಬೇಕು. ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ. ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಬಡ್ತಿ ಆಗಿರ್ಬೋದಾ ಯೋಚನೆ ಮಾಡಿ, ಅಥವಾ ವರ್ಗಾವಣೆಯನ್ನು ಯೋಚನೆ ಮಾಡಿ, ಶಿಸ್ತು ಕ್ರಮನ ಯೋಚನೆ ಮಾಡಿ, ನೇಮಕಾತಿನ, ಯಾವುದು ಸರಿಯಾದ ಉತ್ತರ ಅದನ್ನು ಬರೀಬೇಕು. ಪ್ರಶ್ನೆ ಮತ್ತು ಅದೇ ರಿಪೀಟ್ ಆಗ್ತದೆ. ಮಾನವ ಕುಲ ತಾನು ಒಂದೇ ಒಲಂ, ಇದು ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ, ಯಾವುದು ಹಗುರ ತೆಗೆದುಕೊಳ್ಬೇಡಿ, ಸೀರಿಯಸ್ ಆಗಿ ಅಭ್ಯಾಸ ಮಾಡಬೇಕು. ಇದಕ್ಕೆ ಉತ್ತರ ಪಂಪ, ರನ್ನ, ಕುವೆಂಪು, ಅಂಬೇಡ್ಕರ್. 4 ಆಪ್ಷನ್ ನೀಡಿದ್ದೇನೆ, ಒಂದು ಸರಿಯಾಗಿರುತ್ತೆ. ನೋಡೋಣ, ಊಹೆ ಮಾಡಿ. ಐದನೇ ಪ್ರಶ್ನೆ, ಸಂಘಟಿತ ಕೆಲಸಗಾರರಿಗೆ ಒಂದು ಉದಾಹರಣೆ ಯಾವುದಿರ್ಬೋದು? ತರಕಾರಿ ಮಾರಾಟಗಾರರೋ ಅಥವಾ ಕೂಲಿಯಾಳುಗಳೋ, ಕೃಷಿ ಕಾರ್ಮಿಕರೋ, ಶಿಕ್ಷಕರೋ? ನೋಡಿ, ಸಂಘಟನೆಯಲ್ಲಿ ಬರುವಂಥವ್ರು ಯಾರು ಅಂಥದನ್ನು ಹುಡುಕಿಬಿಟ್ಟು ಅಲ್ಲಿ ಬರೀಬೇಕು. ಸುಲಭವಾದ ಅಂಕಗಳನ್ನು ಗಳಿಸಬಹುದು. ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಕರ್ನಾಟಕದಲ್ಲಿ ಉಂಟಾಗುವ ಮಳೆಯನ್ನು ಹೀಗೆಂದು ಕರೆಯುತ್ತಾರೆ. ಇನ್ನೊಮ್ಮೆ ಹೇಳ್ತೇನೆ, ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಕರ್ನಾಟಕದಲ್ಲಿ ಉಂಟಾಗುವ ಮಳೆಯನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ ಎ ಆಂದೀಸ್, ಬಿ ಕಾಲಬೈಸಾಖಿ, ಸಿ ಮಾವಿನ ಹೊಯ್ಲ, ಡಿ ಕಾಫಿ ತುಂತುರು. ಉತ್ತರ ಯಾವ ಸರಿ ನೋಡ್ಕೊಳ್ಬೇಕು, ಒಂದು ಕಡೆ ಬರ್ಕೊಳ್ಬೇಕು ಮೊದಲಿಗೆ. ನೀತಿ ಆಯೋಗದ ದೈನಂದಿನ ಆಡಳಿತ ನೋಡಿಕೊಳ್ಳುವವರು ಯಾರು? ರಾಷ್ಟ್ರಾಧ್ಯಕ್ಷರು, ಪ್ರಧಾನಮಂತ್ರಿಗಳು, ವಿದೇಶಾಂಗ ಸಚಿವರು, ಉಪಾಧ್ಯಕ್ಷರು. ಇಲ್ಲಿ ಯಾರು ನೋಡಿಕೊಳ್ತಾರೋ ಅವ್ರನ್ನ ಗುರುತಿಸ್ಕೋಬೇಕು. ಭಾರತ ಕೇಂದ್ರ ಬ್ಯಾಂಕ್ ಯಾವುದು? ಆಪ್ಷನ್ ಎ ಭಾರತೀಯ ರಿಸರ್ವ್ ಬ್ಯಾಂಕ್, ಭಾರತೀಯ State Bank, Union Bank, Indian Bank. ಇದರಲ್ಲಿ ಒಂದಂತೂ ಇರ್ತದೆ, ಅದನ್ನ ಸರಿಯಾಗಿ ನೋಡ್ಕೋಬೇಕು. ಸೆಟ್ 2ಕ್ಕೆ ಬಂದಾಗ ಒಂದು ವಾಕ್ಯ ಉತ್ತರಿಸಿರಿ. ನೀಲಿ ನೀರಿನ ನೀತಿ ಎಂದರೇನು? 10ನೇ ಪ್ರಶ್ನೆ, ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು? ಸಾರ್ವಜನಿಕ ಆಡಳಿತ ಎಂದರೇನು? ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಏನು ಏಕೆ ಜಾರಿಗೆ ತರಲಾಗಿದೆ? 13ನೇ ಪ್ರಶ್ನೆ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ? ನೈಋತ್ಯ ಮಾನ್ಸೂನ್ ಮಾರುತಗಳು ಎರಡು ಶಾಖೆಗಳು ಯಾವುವು? ಹಸಿರು ಕ್ರಾಂತಿ ಎಂದರೇನು? 16ನೇ ಪ್ರಶ್ನೆ, ಬ್ಯಾಂಕ್ ಎಂಬ ಪದ ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಸೆಟ್ 3, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. 17ನೇ ಪ್ರಶ್ನೆ, 1909ರ ಭಾರತ ಪರಿಷತ್ ಕಾಯ್ದೆಯ ಮೂಲಕ ಬ್ರಿಟಿಷರು ಭಾರತೀಯರನ್ನು ಒಡೆದಾಳುವ ನೀತಿಯನ್ನು ತೋರಿದರು, ದೃಢೀಕರಿಸಿ.
18ನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳನ್ನು ಬರೆಯಿರಿ. ಪ್ರಾದೇಶಿಕತೆಯು ದೇಶದ ಏಕತೆಗೆ ಮಾರಕ ಸಮರ್ಥಿಸಿ ಅಥವಾ ಪರ್ಯಾಯವಾಗಿ ಕೊಟ್ಟಿದ್ದಾರೆ, ಕಳ್ಳ ಸಾಗಾಣಿಕೆಯು ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕ ಸಮರ್ಥಿಸಿ. 20ನೇ ಪ್ರಶ್ನೆ, ಕೂಲಿ ಸಹಿತ ಹಾಗೂ ಕೂಲಿ ರಹಿತ ದುಡಿಮೆಗಿರುವ ವ್ಯತ್ಯಾಸಗಳೇನು ಅಥವಾ ಅದಕ್ಕೆ ಪರ್ಯಾಯ ಪ್ರಶ್ನೆ ಇದೆ, ಸಂಘಟಿತ ಹಾಗೂ ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳೇನು? 21ನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿಯು ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ದೃಢೀಕರಿಸಿ. ಅಕ್ಟೋಬರ್ ತಿಂಗಳ ಆರಂಭದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಹಿಂದಿರುಗಲು ಕಾರಣಗಳೇನು? 23ನೇ ಪ್ರಶ್ನೆ, ಎರಡನೇ ಹಸಿರು ಕ್ರಾಂತಿ ಅಥವಾ ಸದಾ ಹಸಿರು ಕ್ರಾಂತಿಯನ್ನು ಅರ್ಥೈಸಿ. 24ನೇ ಪ್ರಶ್ನೆ, ಬ್ಯಾಂಕಿನ ವಿಧಗಳನ್ನು ತಿಳಿಸಿ. ಸೆಟ್ 4, ಇಲ್ಲಿ 6 ವಾಕ್ಯಗಳು ಬರೀಬೇಕು. ಪ್ರಶ್ನೆಗಳು 9 ಇರ್ತವೆ. ಬಕ್ಸರ್ ಕದನದ ಪರಿಣಾಮಗಳೇನು? ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾವುವು? ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ತಿಳಿಸಿ. ಲೂಥರ್ ಗುಲಿಕ್ ಪೋಸ್ಟ್ ಕಾರ್ಬ್ ದೃಷ್ಟಿಕೋನದ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ವಿವರಿಸಿ. ಅಸ್ಪೃಶ್ಯತಾ ನಿವಾರಣೆಗೆ ಕೈಗೊಂಡಿರುವ ಸಂವಿಧಾನಾತ್ಮಕ ಹಾಗೂ ಶಾಸನಬದ್ಧ ಕ್ರಮಗಳನ್ನು ಬರೆಯಿರಿ. ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತದಲ್ಲಿ ಕಂಡುಬರುವ ಪ್ರಮುಖ ಮಣ್ಣಿನ ವಿಧಗಳು ಯಾವುವು? ಭಾರತದಲ್ಲಿ ಕಂಡುಬರುವ ಪ್ರಮುಖ ಅರಣ್ಯಗಳ ಪ್ರಕಾರಗಳು ಯಾವುವು? ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಪ್ರದೇಶಗಳು ಕಡಿಮೆಯಾಗುತ್ತಿವೆ, ಸಮರ್ಥಿಸಿ. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಬರೆಯಿರಿ ಅಥವಾ ನೀತಿ ಆಯೋಗದ ಧ್ಯೇಯಗಳು ಯಾವುವು? 33ನೇ ಪ್ರಶ್ನೆ, ಬ್ಯಾಂಕಿನ ಕಾರ್ಯಗಳನ್ನು ವಿಶ್ಲೇಷಿಸಿ ಅಥವಾ ಬ್ಯಾಂಕು ಸಲ್ಲಿಸುವ ಸೇವೆಗಳನ್ನು ವಿಶ್ಲೇಷಿಸಿ. ಸೆಟ್ 5, ಇಲ್ಲಿ 10 ವಾಕ್ಯಗಳಲ್ಲಿ ಬರೀಬೇಕು. 4 ಪ್ರಶ್ನೆ ಇರ್ತದೆ. 4 ಪ್ರಶ್ನೆಗೆ 4 ಅಂಕದಾಗೆ 16 ಅಂಕ ಸಿಗ್ತದೆ. ಪಠ್ಯಪುಸ್ತಕದಲ್ಲಿರುವಂಥ ಉತ್ತರಗಳನ್ನೇ ಬರೀಬೇಕು. ನೀವು ಸ್ವಂತದ್ದನ್ನು ಬರೆದ್ಬಿಟ್ಟು ಪತ್ರಿಕೆ ತುಂಬಿಸಿ ನಾಳೆ ನಿಮ್ಮ ಶಿಕ್ಷಕರುಗಳಿಗೆ ಕೆಟ್ಟ ಹೆಸರು ತರಕ್ಕೆ ಹೋಗಬೇಡಿ.
ಮಾರ್ತಾಂಡವರ್ಮನು ಡಚ್ಚನ್ನು ಹೇಗೆ ನಿಯಂತ್ರಿಸಿದನು? ಅಥವಾ ಮೈಸೂರು ಸಂಸ್ಥಾನಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳಾವವು? ಬ್ರಿಟಿಷ್ ಶಿಕ್ಷಣ ಪದ್ಧತಿಯು ಭಾರತದ ಶೈಕ್ಷಣಿಕ ವ್ಯವಸ್ಥೆಯ ಮೇಲೆ ಮಹತ್ತರದ ಪರಿಣಾಮ ಬೀರಿತು. ಈ ಹೇಳಿಕೆಯನ್ನು ಸಮರ್ಥಿಸಿ. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಆಗುವ ತಾರತಮ್ಯಗಳನ್ನು ಹೋಗಲಾಡಿಸಲು ಇತ್ತೀಚೆಗೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ, ಸಮರ್ಥಿಸಿ. ಮಣ್ಣಿನ ಸವೆತವು ಹಲವು ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಹೇಗೆ? ಕೊನೆ ಭಾಗಕ್ಕೆ ಬಂದಿದ್ದೇನೆ. ನಕಾಶೆ ಗುರುತಿಸಬೇಕು. ಇಲ್ಲಿ 5 ಸ್ಥಳಗಳನ್ನು ನಿಖರವಾಗಿ ಗುರುತಿಸಬೇಕು. ಇದು ಜ್ಞಾನಾಧಾರಿತವಾಗಿರ್ತದೆ, ನಿಮ್ಮ ಕೌಶಲ್ಯವನ್ನು ತೋರಿಸ್ತದೆ. ಒಂದು ಆಪ್ಷನ್ 82.5 ಡಿಗ್ರಿ ಪೂರ್ವರೇಖಾಂಶ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಂದಿರಾ ಪಾಯಿಂಟ್, ಅರಾವಳಿ ಪರ್ವತಗಳು, ಮಲಬಾರ್ ತೀರ, ಉತ್ಕಲ ತೀರ, ಕೇಟು, ಗಾಡ್ವಿನ್ ಆಸ್ಟಿನ್. ನಿಧಾನವಾಗಿ ಕೇಳಿಸ್ಕೊಳ್ಳಿ, ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ, ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಕಂಡುಕೊಳ್ಳಿ, ಪರೀಕ್ಷೆಗೆ ಸಿದ್ಧರಾಗಿ ನಾಳೆ ಯಶಸ್ಸನ್ನು ಪಡೀರಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಧನ್ಯವಾದಗಳು.